ಗೀತಾ, ಏ ಗೀತಾ, ಎಲ್ಲದಿಯಾ? ಲಘು ಲಘು ಬಾಯಿಲು ನಿಮಿಷ.
ಅಬ್ಬಬ್ಬಬ್ಬಬ್ಬ, ನನಗೇನ್ ಡೌಟ್ ಅಂದ್ರ ನಿಮ್ಮ ಅಣ್ಣನ ಮಗಳು ನೋಡಕ್ ಬರಕತ್ತಾರ, ನಿಮ್ಗ ಏನ್ರ ಹೆಣ್ಣು ಕೊಡಕ್ ಬರಕತ್ತಾರ? ನೀವ್ಯಾಕಷ್ಟು ಅವಸರ ಮಾಡಕತ್ತೀರಿ ರೀ? ಅವ್ರು ಬರ್ತೀನಂದಿರೋದು 10 ಗಂಟೆಗೆ, ಈಗಾಗಿರೋದು 8:30. ಎಲ್ಲಿ ನಿಮ್ದು ಟೈಮ್?
ಏ ಇಲ್ಲಿಲ್ಲ, ಈಗ ಲಾಸ್ಟ್ ಮೂಮೆಂಟ್ನಾಗ ಪ್ಲಾನು ಚೇಂಜ್ ಆಗೈತಿ. ನಮ್ಮ ಮನ್ಯಾಗ ನೋಡಕ್ ಬರ್ತಾರ ಈಗ ಆಕಿನ.
ಅಯ್ಯ, ಮತ್ತ ನಿನ್ನೆ ಕೇಳಿದ್ದಕ್ಕ ಸಂಗೀತಕ್ಕ ಬೇಡವ, ನಮ್ದು ಏನೈತೆ ಅದನ್ನ ನೋಡ್ವಲ್ರಕ್ಕ, ಅದನ್ನ ನೋಡಿ ಬೇಕಂದ್ರೆ ಹೆಣ್ಣು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನಕತ್ತಿದ್ಲು. ಈಗಾಗಲೇ ಚೇಂಜ್ ಮಾಡ್ಬಿಟ್ರೇನ?
ಇಲ್ಲ, ಈಗರ ಅಣ್ಣ ನಾನು ಅವ್ವ ಅಪ್ಪ ಮಾತಾಡಿದ್ವಿ. ಬೇಡ, ಅಲ್ಲೇ ಬೇಕಾದ್ರೆ ಹೆಣ್ಣು ತೋರ್ಸನ ಹೇಳಣ, ಹಿಂಗಿದು ನಮ್ಮ ತಮ್ಮನ ಮನಿ, ಅಲ್ಲಿರೋದು ನಮ್ಮ ಮನಿ, ಬೇಕಾದ್ರೆ ಅದನ್ನೂ ಒಂದ್ಸರಿ ಹೋಗಿ ನೋಡ್ಕೊಂಬರ್ತೀರಿ ನೋಡ್ಕೊಂಬರ್ರಿ ಅಂತ ಹೇಳಾನ ಬೀಗ್ರಿಗೆ. ಅದ್ರಾಗ ಏನಿಲ್ಲ, ಅಲ್ಲಿ ಕುಂದ್ರಕ್ ನಿಂದ್ರಕ್ ಎಲ್ಲದಕ್ಕೂ ಅಟುಕಾಗದ ಜಾಗ ಬ್ಯಾಡ ಅಂತ ಅವು ಅಂದ್ಲು. ಸಂಗೀತತಿಗೆ ಮೊದ್ಲು ಇಲ್ಲ ಹಂಗ ನಮ್ದು ಏನೈತಿ ಸೌಕರ್ಕಿ ಅಷ್ಟೈತಿ ಅಷ್ಟ ನೋಡ್ಲಿ, ನಮ್ಗೇನು ಆಡಂಬರ ಮಾಡೋದು ಬೇಕಾಗಿಲ್ಲ ಹಂಗೆ ಹಿಂಗೆ ಅಂತ ಏನೇನ ಅಂದ್ಲು. ಆದ್ರೆ ಅವ್ವ ಅಪ್ಪ ಇಲ್ಲಾಳವ, ನಾವು ಹೇಳ್ತೀವೆಲ್ಲ, ನಮ್ಮ ಅವ್ರು ಈ ಮನೆಗಿರಲ್ಲ ಆ ಮನೆಗಿರ್ತಾರೆ, ನಮ್ಮ ಹಿಂದೆ ಈ ಗಾಡಿಗೆ ಹಚ್ಚೈತಲ್ಲ ಅಂತ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಬೇಡ, ಆರಾಮಾಗಿರು ಅಂತ ಹೇಳಿದ್ಮ್ಯಾಗ ಹ್ಞೂ ಅಂದಾಳ. ಈಗ ಇಲ್ಲಿಗೆ ಬರ್ತಾಳ. ನೀನು ಮತ್ತು ಈಕಿ ಸೇರಿ ಸೌಜು ಸೇರಿ ಆಕಿನ್ ತಯಾರು ಮಾಡ್ರಿ ಏನು. ಆಮೇಲೆ ಸೀರೆ ಯಾವ್ದ ಕರಿಯೋದು ಉಟ್ಕೊಂಡು ನೆನಕತ್ತಿದ್ಲು, ಅವು ಬೇಕತ್ತಿದ್ಲು, ಬ್ಯಾಡ ಅಂತ ಹೇಳು.
ಆಕಿ ಇಲ್ಲಿಗೆ ಬಂದಾಳ ಸೀರೆ ಉಟ್ಕೊಳಕ, ಕರಿ ಸೀರೆನ ಉಟ್ಕೊಂಡು ನಿಂತಾಳ ಈಗ.
ಈಗ ಅವು ಬೈದಾಳ. ಆಮೇಲೆ ಅದು ಕುದುರೆ ಜುಟ್ಟು ಹಾಕ್ಯಬಾರ್ದಂತ ನೋಡು, ಜಗ್ ಬೈದ್ಲಿಗ ಅವ್ವ. ಅದಕ್ಕೆ ಚಂದಾಗ ಎಣ್ಣೆ ಹಚ್ಚಿ ಅವು ನಕ್ಲೆಸ್ ಕೊಟ್ಟಾಳ, ಅದನ್ನ ಹಾಕಿ ಹಾಕಿ ಹಾಕ್ಬೇಕಂತ. ಇದು ತೋಳನು ಪೂರ ಇರ್ಬೇಕಂತ ನೋಡು, ಅಂಥದ್ದು ಹಾಕ್ಬೇಕಂತ. ಯಾವ ಸಿರಿ ಕೊಟ್ಟು ಕಷಾಳ ಅದನ್ನ ಉಡ್ಸ್ರಿ.
ನನಗೇನಿಲ್ಲಪ್ಪ, ನಾನು ಉಟ್ಕೊಂತೀನಂದ್ರೆ ಉಡಿಸ್ತೀವಿ, ಆಕೆ ಉಟ್ಕೊಂಡ್ ಒಪ್ಕೋಬೇಕಲ್ಲ. ಈಗಿನ ಕಾಲದ ಹುಡುಗಿ ಅದ ಮೊದ್ಲ.
ಅವು ಬರ್ತಾಳಲ್ಲ, ಅವು ಮುಂದಿರ್ತಾಳ, ಉಟ್ಕೊಂತಾಳ. ಬಡ ಬಡ ತಯಾರಾಗ್ರಿ ಏನು.
ನಾವು ಅಲ್ಲಿಗೆ ಹೋಗಿ ತಯಾರಾಯಿದ್ವಿ, ನಮ್ಮ ನಾಷ್ಟನೂ ಆಗೈತಿ. ಮತ್ತೀಗ ಅವಲಕ್ಕಿ ನಾವ ಮಾಡೋಣ, ಮತ್ತೆ ಹೆಂಗೆ? ನಾನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ ಮತ್ತೆ ಅದ್ರದ್ದು.
ಇಲ್ಲಿಲ್ಲ, ಎಲ್ಲ ಹೆಸರು ಮಾಡಿಟ್ಟು ಚಾದ ಡಿಕಾಕ್ಷನ್ ಗಿಕಾಕ್ಷನ್ ಎಲ್ಲ ಮಾಡಿಟ್ಟಾರಂತ. ಹಾಲು ಅವು ತೊಗೊಂಡು ಇಲ್ಲಿಗೆ ಬರ್ತಾರೆ ಈಗ ಅವರು. ಅವಲಕ್ಕಿನೂ ಎಲ್ಲ ತೋಸಿಟ್ಟಿದ್ವು ಅದಾವಂತ. ಬಂದ ಕೂಡಲೇ ಕಲಿಸಿ ಬಿಸಿ ಮಾಡಿ ಹಾಕೋದಷ್ಟ. ನೀನೇನು ಮತ್ತೆ ಮಾಡೋದು ಬೇಡ ಅಂತಾನೆ ಹೇಳ್ಕಸ್ಯಾರ. ಬಂದ ಕೂಡಲೇ ಜ್ಯೂಸ್ ಕೊಡ್ತಾರಂತ, ಅದು ಒಂದು ನೀ ಮಾಡಿ ಹೋಗು. ಜ್ಯೂಸ್ ಮಾಡ್ಬಿಡ, ಆಕಿ ಮಾಡ್ತಾಳಂತ ಹೇಳಿ ನಾನು. ನೀನು ನಿಂಬೆಹಣ್ಣಿನ ಜ್ಯೂಸ್ ಒಂದು ಮಾಡು ಹೋಗು.
ಹಾಂ, ಚಲೋ ಆತವ. ಆಕಿ ಕರಿ ಸೀರೆ ಉಟ್ಕೊಂಡ್ ಬಂದಾಳಲ್ಲ, ಅದು ಬ್ಯಾಡ ಅಂತ ಬೇರೆ ಸೀರೆ ಉಡಿಸ್ಬೇಕಂತ. ಅತ್ತಿಯಾರ ಅವ್ರದ ಒಂದು ಸೀರೆ ಕೊಟ್ರ ರೇಷ್ಮಿದು, ಅದನ್ನ ಉಡ್ಸಕ್ಕಿಗೆ. ಕುದ್ರಿ ಬಾಲನು ಹಾಕಬಾರ್ದಂತ ಅತ್ತಿಯಾರ ಜಗ್ ಬೇಕತ್ಬಿಟ್ರ. ಆಯ್ತು, ಬಂದು ಹೇಳಿದ್ರು ನಿಮ್ಮ ಐದ್ನ. ನಾನು ಆ ವಿಷಯ ಹೇಳಕ್ ಬರಲಿಲ್ಲ ಅಂದಂಗ, ಹೆಂಗೆ ಹೇಳ್ಬೇಕನ್ನೋ ಗೊತ್ತಾಲಾರ್ದ ಅದನ್ನ ಮಾತಾಡಕತ್ತೆ. ಈಗ ಅವ್ರು ಬಂದಾರ, ಅಗಲೇ ಇದ್ರಾಗ ಕುಂತಾರ, ಎದ್ರಾಗ ಅನ್ನ ಮಾಡ್ದಾಗ ಅದಾರ ಅವರು. ನಾವು ಇನ್ನ 10 ನಿಮಿಷ ಕರ್ಕೊಂಬರಲ್ಲ, ಯಾಕಂದ್ರೆ ರಾವ್ ಕಾಲ ಐತಂತ, ಮುಗಿತೈತಂತ, ಅದಾದ್ಮೇಲೆ ಕರ್ಕೊಂಬರ್ತಾರ.
ಸೌಜನ್ಯನ್ನ ಹೊರಗೆ ಬರಬೇಡ ಅಂತ ಹೇಳ.
ಅಯ್ಯೋ ಅತ್ತಿಗೆಮ್ಮ, ನೀವು ತಲೆನ ಕೆಡ್ಸ್ಕೊಂಡ್ ಹೋಗ್ಬೇಡ್ರಿ. ಆಕಿ ನೀವು ಬಾ ಅಂದ್ರೂ ಬರೋದಿಲ್ಲ. ಹುಡುಗಿ ಜೊತೆಗೆ ನೀವ ಯಾರ ಒಬ್ರು ಬರ್ರಿ. ಇಲ್ಲ ಅಂದ್ರೆ ನೀವು ಬರಲ್ಲ ಅಂದ್ರ ಗೀತಾ ಬರ್ತಾಳ, ಇಲ್ಲ ನೀವ ಬಂದ್ಬಿಡ್ರಿ, ಅದು ಚಿಂತಿರೋದಿಲ್ಲ, ನೀವ ಬಂದ್ಬಿಡ್ರಿ, ತಾಯಿನ ಬರ್ಲಿ, ಏನಾಗೋದಿಲ್ಲ.
ಇಲ್ಲಿಲ್ಲ, ನಾ ಬರೋದಿಲ್ಲ, ಗೀತಾ ಬರ್ತಾಳ. ನಾನು ಒಳಗೆ ಹಾಕ್ಕೊಡೋದು ಪಕ್ಕೊಡೋದು ಮಾಡ್ತಿರ್ತೀನಿ. ಅಯ್ಯಯ್ಯೋ, ನನ್ನ ತಲೆ ಕಾಲು ಹಚ್ಚಲಿ. ಜಿಲೇಬಿ ತಗೊಂಬ ಅಂದಿದ್ದೆ ನಿಮ್ಮ ಅಣ್ಣಗ, ಮರ್ತಾ ಹೋದ್ ನೋಡ ರಮೇಶ.
ಅತ್ತಿಗೆಮ್ಮ ಅತ್ತಿಗೆಮ್ಮ, ನಮ್ಮ ಮನ್ಯಾಗ ಇವು ಅದಾವ್ರಿ, ಕಾಜು ಬರ್ಫಿ ಅದಾವ್, ಎಲ್ಲರಿಗೂ ಆಗ್ತಾವ, ಟೆನ್ಷನ್ ಆಗ್ಬೇಡ್ರಿ. ಆಮೇಲೆ ಈಕಿ ಮಾಡಿರೋವು ರವೆ ಉಂಡಿನೂ ಅದಾವ್, ಎರಡು ಇಟ್ಟು ಕೊಡೋಣಂತ ಅವಲಕ್ಕಿಯಾಗ, ದಾಣಿನೂ ಅದಾವ್, ಮಿಕ್ಸ್ಚರು ಅದಾವ್, ತಲೆ ಕೆಡಿಸ್ಬೇಡ್ರಿ.
ಅಪ್ಪ, ನನಗಂಕರ್ ಕರೆನಾ ಅವಸರದಾಗ ಏನೇನು ಮಾಡ್ತೀನಿ ಏನೇನಿಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಇವ್ರು ನೋಡಿದ್ರ ಅತ್ತಿಯಾರು ಇನ್ನೊಂದು 2 ದಿನ ಬಿಟ್ಟು ಹೇಳ್ತೀನಿ ಅಂದಾರ, ಹಂಗೆ ಎದಿ ಮ್ಯಾಗ ಬರಕ್ಕೆ ಹೇಳ್ಬಿಟ್ಟಾರ. ನನಗಂಕರ್ ಕೈಕಾಲು ಆಡ್ವಲ್ಲು ಕರೆನ.
ಇರ್ಲಿ ಬಿಡ್ರಿ, ಏನಾಗೋದಿಲ್ಲ, ಈಗೆಲ್ಲ ಐತಿ. ನೀವು ಬಾ ಅಂದ್ರೂ ಬರಲ್ಲ ಸೌಜನ್ಯ. ತಲೆ ಕೆಡಿಸ್ಬೇಡ್ರಿ, ನೀವ ಬರುವಂತ್ರಿ ಅಂತ, ಇಲ್ಲ ಗೀತಾ ಬರ್ತಾಳೆ ಆತ್ರಿ. ಈಗ ನೀವು ಅವನ್ನೆಲ್ಲ ತಂದ್ಬಿಡ್ಬೇಕಿಲ್ರಿ?
ಹ್ಞೂ, ತರ್ತೀನಿ. ಏ ಬಾರ ಗೀತಾ, ಒಂದಿಟ್ಟು ಅವನಷ್ಟು ತೊಗೊಂಬರೋಣ. ಪಾತ್ರೆ ಗೀತ್ರಿ ಎಲ್ಲ ಚಾದು ಅವನು ತೊಗೊಂಬಂದು ಇಟ್ಕೊಳಣ. ಜ್ಯೂಸ್ ಒಂದು ಮಾಡಿಬಿಡು. ಹ್ಞೂ, ಹೂ ಒಂದು ಇಲ್ಲಿ ನೋಡು, ಹೂ ಒಂದು ತೊಗೊಂಬರ್ಬೇಕು.
ಹೂನು ಅದಾವ್ರಿ, ಈಕಿ ದಿನಾ ತಗೋತಾಳಲ್ಲ ದೇವ್ರಿಗೆ ಅಂತಂದು ಒಂದು ನಾಲ್ಕೈದು ಮೊಳ ತಗೋತಾಳ, ಅದ್ರಾಗ ಒಂದು ಮೊಳ ಹಾಕಿ ಇಟ್ಕೊಳ್ಳಕ್. ಹಾಂ.
ಹ್ಞೂ, ಆತಪ್ಪ. ಹಂಗಂದ್ರೆ ಏನಿಲ್ಲಲ್ಲ, ಅವ್ರು ಬಂದಾರಂತ ಇನ್ನೊಂದು 5-10 ನಿಮಿಷ ಬಂದ್ಬಿಡ್ತಾರ. ನಾವು ಅತ್ತೆಯರ್ಗೂ ಮಾವ್ರಿಗೂ ಕಳಿಸ್ತೀನಿ. ನಾ ಬಾರ ಗೀತಾ, ನಾವು ತೊಗೊಂಬಂದ್ಬಿಡ್ತೀವಿ. ಹಾಂ, ಸಂಗೀತಕ್ಕೆ ಸಮಾಧಾನ ಸಮಾಧಾನವಾಗಿರು. ನಿಮ್ಮ ಐದನೂ ಹಂಗ ಮಾಡಕತ್ತಾರ. ನಾನು ಈಗ ಅದನ್ನ ಕೇಳಿ ನೋಡು, ಏನು ನಿಮ್ಮ ಅಣ್ಣನ ಮಗಳು ನೋಡಕ್ ಬರಕತ್ತಾರ, ನಿಮಗೆ ಹೆಣ್ಣು ನೋಡಕ್ ಬರಕತ್ತಾರ ಅಂತಂದು. ಈಗ ನೀವು ಓಡಾಡೋದು ಹೆಂಗೈತಂದ್ರ ಫುಲ್ ಗಾಬರಿಯಾಗಿ ಏನು ಇವತ್ತ ಮದುವೆ ಮಾಡಿ ಕಳಿಸ್ತೀರ ನಂಗೈತಿ. ತಲೆ ಕೆಶ ಬಿಡ್ರಿ, ಆರಾಮಾಗಿರ್ರಿ, ಬರ್ರಿ ಹೋಗೋಣ. ಏನಾರಮ್ಮ ನಾವ ನನಗಂಕರು ಮೊದಲೇ ಸತಿ ಎಲ್ಲ ತೋರ್ಸೋದು ಹೆಂಗ ಏನೋ ಗೊತ್ತೇ ಇಲ್ಲ, ಕೈಕಾಲ ಆಡುವಲ್ವು. ಮೊದ್ಲು ಅಲ್ಲೇ ತೋರ್ಸೋಣನ್ನೇ, ಅತ್ತಿಯರು ಮಾವರು ಬೇಡ ಇಲ್ಲಿ ತೋರ್ಸೋಣ ಅಂದ್ರ ಮತ್ತೀಗೇ ಮಾಡ್ಬೇಕಲ್ಲ, ಕುರ್ಚಿನೂ ಚಂದಾಗ ಇಲ್ಲ, ಕುಂದ್ರಕ್ ನಿಂದ್ರಕ್ ಆಗಲ್ಲ. ಅದಕ್ಕೆ ಅದು ಖರೆ ಬಿಡು, ಇಲ್ಲೇ ಬರಲ್ಲ ಅಂತ ಇಲ್ಲೇ ಬಂದ್ವಿ. ಆತು ಆತು, ಹ್ಞೂ, ನಾ ಕರ್ಕೊಂಡ್ ಬರ್ತೀನಿ, ನೀನು ಬಾ ಹಂಗ.
ಅವ್ರು ಬಂದ್ರಲ್ಲ ಎಲ್ಲಾರು? ನಿಮ್ಮವ್ ಇಲ್ಲದ ಒಳಗದಾನ? ಹ್ಞೂ ಅಪ್ಪ, ಇವರೆಲ್ಲ ಹೆಣ್ಮಕ್ಳು ಒಳಗ ಅದಾರ, ಕರಿತೀನಿ ತಡಿ ಅವನ್ನ.
ಬಂದ್ರನ ನೋಡ್ರಿ, ಇಲ್ಲೇ ಅದಿ ನಾನು, ನಾನು ತಗೊಂಡು ಏನು ಮಾಡ್ತೀರಿ? ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಅಯ್ಯಯ್ಯ, ಲೋ ರಮೇಶ, ಅಲ್ಲ ಲೋ ಮುದುಕಿಯಾಗಿ ಇಲ್ಲೋಡಿಲ್ಲಿ ಗಂಡ್ಮಕ್ಳು ಕಟಿಂಗ್ ಮಾಡ್ಸ್ಕೊಂಡು ಬಂದು ನಿಂತಿರೋದು. ಅಲ್ಲೋಡಯ್ಯಪ್ಪ, ಹೊಸತಲೆ ಕೂದಲು ಬೆಳಗಾಗ್ಯಾವ, ಎದಕ್ ಬೇಕಾಗಿತ್ತಿ ಮುದುಕಿ ಅಂತೀನಿ ನಾನು. ಅಯ್ಯ ಅಯ್ಯ, ಇದೇನ ಅಯ್ಯವ, ನಮ್ಮ ಪುಟ್ಟ ಹಾಕಿನ ಅಡ್ರೆಸ್ ಇದ್ದಂಗೆ ಐತಲ್ಲ.
ಯವ್ವಾ ಸುಮ್ಮನಿರು, ಬರ್ರಿ, ಬರ್ರಿ ಅಮ್ಮರಿ, ಈ ಕಡೆ ಬರ್ರಿ. ಮೊದಲು ನಾನು ಪರಿಚಯ ಮಾಡಿಸ್ಬಿಡ್ತೀನಿ. ನನ್ನ ಹೆಸರು ಗುರುಮೂರ್ತಿ, ಇವ ನನ್ನ ಮಗ ನಿಖಿಲ್, ಅವ್ರು ನಮ್ಮ ಧರ್ಮಪತ್ನಿ ಸುಧಾ. ಒಳ್ಳೇದಾತ್, ಬರ್ರಿ ಕುಂದ್ರ, ಬರ್ರಿ ಕುಂತ್ ಮಾತಾಡೋಣ ಬರ್ರಿ.
ಜ್ಯೂಸ್ ತಗೊಂಬಾ ಸಂಗೀತ. ಹೇಳಪ್ಪ, ನೀನ್ ಹೆಂಡತಿಗೆ ಜ್ಯೂಸ್ ತಗೊಂಬಾ ಅಂತೆ. ನಿಮ್ಮೆಲ್ಲರ ಪರಿಚಯ ಆಗ್ಲಿಲ್ಲ ನಮಗ. ಇದ ಮೊದ್ಲಲ್ರಿ, ನಾವು ಹೆಣ್ಣು ನೋಡಕ್ ಹೋಗಿದ್ವಿ ನಾವು. ಯಾಕಂದ್ರೆ ನನಗೆ ಎರಡು ಗಂಡ್ಮಕ್ಳ, ಹೆಣ್ಮಕ್ಳು ಇಲ್ಲ ನನಗ. ನಮಗ ಹೆಣ್ಣು ತೋರಿಸಿ ರೂಢ ಇಲ್ರಿ. ಹಂಗಾಗಿ ಒಂದಿಟ್ಟು ಎಲ್ಲಾರು ಗಾಬ್ರಿಗೆ ಆಟ. ಮಾಡ್ತೀವ್ರಿ, ಮಾಡ್ತೀವಿ, ಪರಿಚಯ ಮಾಡ್ತೀವಿ. ನಾನು ಶೇಖರಯ್ಯ ಅಂತ ಹೇಳ್ರಿ, ನನ್ನ ಹೆಂಡತಿ ಅನಸೂಯ. ಇವ ಮುಂದೆ ನಿಂತಾನಲ್ರಿ, ಇವನ್ ಮಗಳನ್ನ ನೀವು ನೋಡಕ್ ಬಂದಿರೋದು. ಇವನ ಹೆಸರು ಸುರೇಶ. ನನ್ನ ಹಿಂದದನಲ್ರಿ, ಇವನ ಹೆಸರು ರಮೇಶ. ಇವ್ರಿಬ್ಬರದು ಧರ್ಮಪತ್ನಿ ನಮ್ಮ ಸುರೇಶಿಗ ಸಂಗೀತ ಅಂತದಲ್ರಿ, ಮದುವೆ ಮಾಡ್ಕೊಂಡಿವಿ ಇಲ್ಲೇ ಮಗ್ಲ ಬನಾಪುರದವ್ರು. ನಮ್ಮ ರಮೇಶಿಗ ಗೀತಾ ಅಂತಂದು, ಅದು ಇಲ್ಲೇ ರೀ ನಮ್ಮ ಊರ ಹತ್ರನ. ಇನ್ನ ನನಗ ಒಟ್ಟ ನಾಲ್ಕು ಮಂದಿ ಮೊಮ್ಮಕ್ಳು ಅದಾರ್ರಿ. ನಮ್ಮ ಇವಂಗ ಮೊದ್ಲೇದಕ್ಕಿ ಮಗ, ಎರಡನೇದಕ್ಕಿ ಮಗಳ್ರಿ. ನಮ್ಮ ರಮೇಶಿಗ. ನಮ್ಮ ಸುರೇಶಿಗ ಮೊದ್ಲೇದಕ್ಕಿ ಮಗಳು, ಎರಡನೇದಕ್ಕೆ ಮಗ ಅದನ್ರಿ. ಏನ್ ನಿಮ್ ಸಂಸಾರ ದೊಡ್ಡದೈತಿ, ಎಲ್ಲರೂ ಜೊತೆಗೆ ಇರ್ತೀರಾ?
ನೀವು ಮಾತಾಡ್ತೀರಿ, ನಾನು ಒಂದಿಟ್ಟು ಜ್ಯೂಸಿನ ವ್ಯವಸ್ಥೆ ಮಾಡಿ ಬರ್ತೇನೆ. ಹಾಂ.
ಅಮ್ಮಾರ ಕುಂದ್ರಿ ಕುಂದ್ರಿ, ನೀವು ನಿಂತ್ರೆ ನಮಗ ಕುಂದ್ರಕ್ ಮುಜುಗರ ಆಗತ್ತ, ದಯಮಾಡಿ ಕುಂದ್ರಿ.
ಇಲ್ಲ ಇಲ್ರಿ, ಗಂಡ್ಮಕ್ಳು ಕುಂದಿರ್ತಾರ್ರಿ, ನಾ ಒಂದಿಟ್ಟು ವ್ಯವಸ್ಥೆ ಮಾಡ್ತೇನೆ.
ಬರ್ರಿ, ಮನ್ಯಾಗ ಮೊಮ್ಮಕ್ಳು ಸ್ವಸ್ತ್ಯಾರು ಎಲ್ಲಾರು ಅದಾರ, ನೀವ್ಯಾಕೆ ಓಡಾಡ್ತೀರಿ? ಕುಂದ್ರ ಬರ್ರಿ ಇಲ್ಲಿ ಹಿರಿಯರು, ಬರ್ರಿ ಬರ್ರಿ. ನಾವು ನೋಡ್ರಿ, ನಾವು ರಾಯಚೂರಾಗಿರ್ತೀವಿ. ನನ್ನ ಮಗ ಅಲ್ಲೇ ರಾಯಚೂರಾಗ ಮಗ್ಲೊಂದು ಹಳ್ಳಿ ಪೋತ್ನೂರ್ ಅಂತಂದು, ಪೋತ್ನೂರಾಗ ಡಾಕ್ಟರ್ ಆಗಿ ಕೆಲಸ ಮಾಡ್ತಾನ್ರಿ. ಹೌದನ್ರಿ? ಅಂದಂಗ ಅವನ ಹೆಸರು ಹೇಳದ ಮರ್ತೆ, ಇವನ ಹೆಸರು ನಿಖಿಲ್. ಪರಿಚಯ ಮಾಡೀನಲ್ರಿ, ನಿಖಿಲ್ ಅಂತ ಹೇಳಿ MBBS ಮಾಡ್ಯಾನ್ರಿ. ನಮಸ್ಕಾರ ರೀ ಎಲ್ರಿಗೂ. ನಮಸ್ಕಾರಪ್ಪ, ನಮಸ್ಕಾರ. ಇವತ್ತು ಡ್ಯೂಟಿ ಇಲ್ಲನ? ಅಂದ್ರ ನಾನು ವೀಕ್ ಆಫ್ ತಗೊಂಡಿನ್ರಿ ಇವತ್ತೊಂದಿನ. ಹಿಂಗಂದ್ರಲ್ಲ, ಅದಕ್ಕೆ ನೋಡಿ ಬರೋಣ ಅಂತಂದು. ನಿಮ್ದು ಪರಿಚಯ ಐತ್ ನಮಗ, ಇಲ್ಲ ಅನ್ನೋದಿಲ್ಲ. ಆದ್ರ ಹಂಗ ಮಖ ಪರಿಚಯ. ನೀವು ನಮ್ಮ ತಂಗಿ ಕಡೆ ಎಲ್ಲ ಅನ್ನೋದೊಂದ ನನಗ ಪರಿಚಯ ಇರೋದು, ನನ್ನ ತಂಗಿಗೆ ಸಂಬಂಧ ಆಗ್ಬೇಕನ್ನೋದು. ಅದು ಬಿಟ್ರೆ ನಿಮ್ದು ಮತ್ತ ಒಳ ಪೂರ ನನಗೆ ಒಳಮೈದು ಹೆಂಗೈತಿ ಏನಂತ ನನಗೆ ಗೊತ್ತಿಲ್ಲ. ನನ್ನ ತಂಗಿ ಕೇಳಿದೆ, ನನ್ನ ತಂಗಿ ಅಂಕರು ಭಾಳ ಸಂಭಾಯ್ತ್ರ ಅಂತ ಹೇಳಿದ್ರು. ನಮಗಂತೂ ಅದಕ್ಕೆ ಮಂತನ ಒಪ್ಪಿಗೆ ಆಗಿನ ನಿಮ್ಮನ್ನ ಕರ್ಸಿ ನೋಡ್ರಿ. ನಂಗೆ ಸಿಕ್ಕಿದ್ರು ಸುರೇಶ್ ಮಾವರು, ಮಾತಾಡ್ಸಿ ನಾನು ಅವ್ರನ್ನ. ಆದ್ರ ಯಾರು ಈಗ ಬ್ರೋಕರ್ಗೆ ಕರೀಲಲ್ಲ, ನೋಡಕ್ ಬಂದಾಗ ಹೆಂಗಿರತ್ತ ಅದು ಒಂದು ಎನ್ವೈರ್ಮೆಂಟ್ ಇರ್ಲಿ ಅಂತೇಳಿ ನಾವು ಅಷ್ಟು ಕೇಳಿದ್ವಪ್ಪ. ಮತ್ತೆ ಬೇಸರ ಮಾಡ್ಕೋಬೇಡ ನಿಖಿಲ. ಹಂಗೇನಿಲ್ರಿ, ಹಂಗೇನಿಲ್ಲ. ಕುಂದ್ರ ಬರ್ರಿ ಮತ್ತ, ನಾವ್ ನಾವ ಅದೀವಿ, ಯಾರು ಇಲ್ಲ. ನೀವು ಹಾಗ ನಿಂತ ಮಾತಾಡ್ತೀರಿ, ನಮಗಿಲ್ಲಿ ತೊಂದ್ರೆ ಆಕತೈತಿ.
ಅಲ್ಲ ಈಕಿನ ಇದು ಆ ಬಿಸಿಗೆ ಇಟ್ಬಿಡನ್ ತಗೋ, ಬಂದಾರಲ್ಲ ಅವರು. ಏನ್ ಮಾಡತ್ತಿರ್ಲಿ ಅವ್ರ ಅಲ್ಲಿ ಬಂದು ಕುಂತಾರ, ಬರ್ರಿ ಒಂದಿಟ್ಟು ಪರಿಚಯ ಮಾಡ್ಕೊಂಡ್ ಬರುವಂತ್ರಿ ಅಂತ. ಜ್ಯೂಸ್ ಎಲ್ಲೈತಿ? ಅಯ್ಯೋ ಅತ್ತಿಯರ, ಜ್ಯೂಸು ತಯಾರೈತ್ರಿ, ಕೊಟ್ಟು ಕಳಿಸ್ತೀನಿ ತಡ್ರಿ. ಒಂದಿಟ್ಟು ಸಕ್ರೆ ಕಡಿಮೆ ಬಿದ್ದಿತ್ತು, ಭಾಳ ಇದಾತ, ಅದಕ್ಕೆ ಸಕ್ರೆ ತರ ಕಳಿಸಿದ್ದೆ, ಮತ್ತೆ ಈಗ ತಂದು ಕೊಟ್ಲು. ಆತ, ನೀವು ಮಾಡುವಂತ್ರಿ ಅಂತ ಬರ್ರಿ, ಅಲ್ಲಿ ಬಂದು ಒಂದಿಟ್ಟು ಅವ್ರನ್ನ ಭೇಟಿಯಾಗಿ ಬರಕಂತ್ರಿ ಅಂತ. ಜ್ಯೂಸ್ನ ಇವಂಗ್ ತಗೊಂಬ ನಿನ್ನ ಮಗ್ಗ.
ಅಯ್ಯ, ಅವ್ರದ್ದು ಜ್ಯೂಸ್ ಪಾಸ್ ತಂದು ಕೊಡೋದಿಲ್ಲ, ನಾನಾ ತೊಗೊಂಬರ್ತೀನಿ, ನೀವು ನಡ್ರಿ, ಪರಿಚಯ ಮಾಡ್ಕೊತೀರಿ ನಡ್ರಿ. ನಾನೊಂದಿಟ್ಟು ನೀರು ಕುಡಿತೀನಿ ಸರಿ ಅವ ಇಲ್ಲಿ. ಅತ್ತೀರ ಅಂದಂಗ ಹುಡುಗ ಹೆಂಗದನ್ರಿ? ಭಾರಿ ಬೆಸ್ಟ್ ಅದನ್ ಹುಡುಗ, ಕೈ ತೊಳ್ಕೊಂಬಿಟ್ಬೇಕು, ಕೆಂಪು ಹೋಗ ಲಾಲಿ. ಅವ ಸುನೀಲ್ ಇದ್ನಲ್ಲ, ಆಕ್ಟರ್ ಸುನೀಲ ಸತ್ನಲ್ಲ, ಬೆಳ್ಳಿ ಕಾಲುಂಗ್ರ ಮಾಡ್ಯಾನಲ್ಲ, ಅವ ಇದ್ದಂಗದನ, ಚಂದದನ ಭಾಳ. ಆದ್ರ ಅವ್ರ ಅವನ ಏನ ಬಿಡ, ಯಾವಾಗನ ಕರ್ಗಡೈತೆ ಅಲ್ಲಲ್ಲೇ. ಸೀರೆ ಉಟ್ಕೊಂಬರೋದು ಬಿಟ್ಟು ನಾನು ಹೆಂಗ ಏನಮ್ಮಂತ ನಂತಂದು ನಮ್ಮ ಹುಡುಗಿ ಅದು ಎಂತದ ಕರ್ರನ್ ಸೀರೆ ಉಟ್ಕೊಂಡಿತ್ತಲ್ಲ, ತೆಗಿಸಿ ನಾನು ಕಲ್ಲರಿನ ಸೀರೆ ಉಡ್ಸೀನಿ, ಇದ ಕರಿಯೋದು ಹಾಕಿ ಬಂದೈತೆ ನೋಡು ಮೂರ್ತಿ ಮುಂದ. ಆಮೇಲೆ ತಲೆಯಾಗ ಏನೇನು ಕೂದಲಿಲ್ಲಲ್ಲಿ, ಎಲ್ಲ ಗಂಡ್ಮಕ್ಳು ಕಟ್ ಮಾಡ್ಸಂಗ್ ಕಟ್ ಮಾಡಿಸ್ಬಿಟ್ಟೈತಿ. ಆಮೇಲೆ ಹೆಂಗೈತವ, ಸೀರೆ ಉಟ್ಕೊಂಬಂದಿಲ್ಲ ನೋಡು, ಅದು ಎಂತದ ಹಾಕ್ಕೊಂಡ್ ಬರ್ತಾರಲ್ಲ ಚೂಡಿದಾರ, ಅದನ್ನ ಏರ್ಸ್ಕೊಂಡ್ ಬಂದೈತಿ. ಹೌದ್ರಿ? ಮಾಡರ್ನ್ ಅದಾರ. ಮತ್ತು ಡೆಂಟಲ್ ಡಾಕ್ಟರ್ ಅಲ್ರಿ ಅವರು? ಹೌದು, ಅದು ಖರೆ. ಆದ್ರೆ ಭಾಳ ಚಂದ ಮಾತಾಡ್ತಾಳೆ ಮಾತ್ರ. ಮಗನೂ ಅಷ್ಟೇ ಎಷ್ಟು ಚಂದ ಮಾತಾಡಿದ್ನ ಗೊತ್ತ, ಅವ್ರ ಅಪ್ಪನೂ ಚಲೋ ಅದನ, ಭಾಳ ಚಲೋ ಅದಾರ. ಆದ್ರೆ ಮಂತನ್ ಮಾತ್ರ ನಮ್ಮ ಇಕ್ಕಿಗೆ ನಿಹಾರಿಕಾಗ ಹೇಳಿ ಮಾಡಿಸ್ದಂಗೆ ಐತಿ ನೋಡು. ನಮ್ಮ ಇವ ಏನು ಅಲ್ಲ ಅಲ್ಲ ವಿಕ್ರಮ. ಹ್ಞೂ ಹೌದ್ರಿ, ಅಷ್ಟು ಚಂದ ಅದನ್ರಿ. ನೀನ ಬರ್ತೀಯಲ್ಲ ನೋಡು ಹೆಂಗದನ ಏನು ನಿನಗ ಗೊತ್ತಾಗತ್ತ. ಕೈ ತೊಳೆದು ಮುಟ್ಬೇಕು ಹುಡುಗನ್ನ, ಹಂಗೈತಿ ಪುಟ್ಟಕ್ಕೆಟ್ಟು ಚಿನ್ನ.